ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಹೆಣ್ಣು ಕೊಟ್ಟ ಮಾವ, ಕಣ್ಣು ಕೊಟ್ಟ ದೇವ್ರು ಅಂತಾರೆ. ಅತ್ತೆ ಮಾವ ಕೂಡ ತಂದೆ ತಾಯಿಗೆ ಸಮ ಅಂತಾನೆ ನಾವು ಭಾವಿಸ್ತೀವಿ. ಅವರೂ ಕೂಡ ಅಳಿಯ ಸೊಸೆಯನ್ನ ತಮ್ಮ ಮಕ್ಕಳಂತೆ ಪ್ರೀತಿಸ್ತಾರೆ. ಕೆಲವೊಂದು ಕುಟುಂಬಗಳನ್ನ ಹೊರತುಪಡಿಸಿ ನಾವು ಮಾತಾಡ್ತಾ ಇರೋದು. ಅದರಲ್ಲೂ ನಮ್ಮ ಸಮಾಜದಲ್ಲಿ ಕೆಲವು ಕಡೆ ಅಳಿಯ ಅಂದ್ರೆ ಅವನು ದೇವಲೋಕದಿಂದ ಇಳಿದು ಬಂದ ಇಂದ್ರ ಅನ್ನೋ ಹಾಗೇನೆ ಟ್ರೀಟ್ ಮಾಡ್ತಾರೆ. ಈಗಲೂ ಕೆಲವು ಫ್ಯಾಮಿಲಿಗಳಲ್ಲಿ ಅಳಿಯ ಮನೆಗೆ ಬಂದ್ರೆ ಸಾಕು, ವಿಶೇಷ ಸತ್ಕಾರ ಮಾಡ್ತಾರೆ. ಸಹಜ ಅಲ್ವಾ? ಯಾಕಂದ್ರೆ ಅಳಿಯ ತಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೋತಾನೆ ಅಂತ ಭರವಸೆ ಹೆಣ್ಣು ಹೆತ್ತವರಿಗೆ. ನಮ್ ಇವತ್ತಿನ ಸ್ಟೋರಿ ಸ್ವಲ್ಪ ವಿಭಿನ್ನ. ಪೂರ್ತಿ ಸ್ಟೋರಿ ನೋಡಿ ಗೊತ್ತಾಗುತ್ತೆ. ತಮ್ಮ ಮಗಳಿಗೆ ಒಂದೊಳ್ಳೆ ಸಂಬಂಧ ನೋಡಿ ಮದ್ವೆ ಮಾಡ್ಬೇಕು ಅಂತ ಎಲ್ಲಾ ಅಪ್ಪ ಅಮ್ಮನಿಗೂ ಆಸೆ ಇರುತ್ತೆ. ಅದರಂತೆ ಇಲ್ಲೊಬ್ಳು ಮಹಾತಾಯಿ ತನ್ನ ಮಗಳಿಗೆ ಒಳ್ಳೆ ಸಂಬಂಧ ನೋಡಿ ಮದ್ವೆ ಡೇಟ್ ಫಿಕ್ಸ್ ಮಾಡ್ತಾಳೆ. ಮದ್ವೆಗೆ ಹತ್ತು ದಿನ ಮಾತ್ರ ಬಾಕಿ ಇರುತ್ತೆ. ಊರವರೆಲ್ಲ ಮದ್ವೆಗೆ ವೇಟ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಅತ್ತೆ ಮತ್ತು ಭಾವಿ ಅಳಿಯ ಸೇರ್ಕೊಂಡು ಮಾಡಬಾರದ ನೀಚ ಕೆಲಸ ಮಾಡಿದ್ದಾರೆ. ಯಾವ ಮನೆಯಲ್ಲಿ ವಾಲಗ ಊದ್ಬೇಕಿತ್ತೋ, ಬಾರಾತ್ ಬರ್ಬೇಕಿತ್ತೋ, ಯಾವ ಮನೆ ಮಗಳ ವಿದಾಯಿ ಆಗ್ಬೇಕಿತ್ತೋ ಅದೇ ಮನೆಯ ಬೆಡ್ ಮೇಲೆ ಮಗಳು ಹುಷಾರಿಲ್ಲದೆ ಮಲಗಿದ್ದಾಳೆ. ಮನೆಯಲ್ಲಿ ನೀರವ ಮೌನ ಆವರಿಸಿದೆ. ಅಮ್ಮ ಆದವಳು ಮಗಳ ಖುಷಿಯ ಬಗ್ಗೆ ವಿಚಾರಿಸದೆ, ಅವಳ ಭವಿಷ್ಯದ ಬಗ್ಗೆಯೂ ಯೋಚಿಸದೆ ತಾನೇ ಮಗಳ ಸಂಸಾರಕ್ಕೆ ಕೊಳ್ಳಿ ಇಟ್ಟಿದ್ದಾಳೆ. ಸಮಾಜಕ್ಕೆ ತಪ್ಪು ಸಂದೇಶ ಕೊಟ್ಟಿದ್ದಾಳೆ. ಹಾಗಾದ್ರೆ ಏನಿದು ಕೇಸ್? ಅತ್ತೆ ಮತ್ತು ಭಾವಿ ಅಳಿಯ ಸೇರ್ಕೊಂಡು ಅಂಥದ್ದೇನು ಕೆಲಸ ಮಾಡಿದ್ರು? ಇದ್ರ ಬಗ್ಗೆ ಅಪ್ಪ ಮಗಳು ಏನ್ ಹೇಳ್ತಾರೆ? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ. ನಮ್ಮ ಇವತ್ತಿನ ಕಥೆ ಸ್ಟಾರ್ಟ್ ಆಗೋದು ಉತ್ತರ ಪ್ರದೇಶದಿಂದ. ಉತ್ತರ ಪ್ರದೇಶದ ಅಲಿಗಢ್ ಜಿಲ್ಲೆಯ ಮಡ್ರಾಕ್ನ ಒಂದು ಚಿಕ್ಕ ಊರಲ್ಲಿ ಬಂಜಾರ ಸಮುದಾಯದ ಒಂದು ಮನೆಯಲ್ಲಿ ಮದುವೆ ಸಂಭ್ರಮ ಇತ್ತು. ಮದುವೆಗಾಗಿ ಭರದಿಂದ ಸಿದ್ಧತೆಗಳು ನಡೀತಾ ಇದ್ವು. ಮಗಳು ಶಿವಾನಿಯ ಮದುವೆಗೋಸ್ಕರ ಅಪ್ಪ ಜಿತೇಂದ್ರ ಕುಮಾರ್ ಮತ್ತು ಅಮ್ಮ ಅನಿತಾ ಒಂದ್ ವರ್ಷದಿಂದ ಪ್ರಿಪರೇಷನ್ ಮಾಡ್ತಿದ್ರು. ಇದೇ ತಿಂಗಳು ಅಂದ್ರೆ ಏಪ್ರಿಲ್ ಹದಿನಾರಕ್ಕೆ ಮದುವೆ ಫಿಕ್ಸ್ ಆಗಿತ್ತು. ಮದುವೆಗೆ ಬರೀ ಕೆಲವೇ ದಿನ ಮಾತ್ರ ಬಾಕಿ ಇತ್ತು. ಅದಕ್ಕೆ ಭರ್ಜರಿ ಶಾಪಿಂಗ್ ಕೂಡ ಮಾಡಿದ್ರು. ಮನೆಯವರೆಲ್ಲ ತುಂಬಾ ಖುಷಿಯಲ್ಲಿದ್ರು. ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡಿದ್ದ ಅಪ್ಪ ಜಿತೇಂದ್ರ ಮಗಳ ಮದುವೆಗೆ ಅಂತ ತನ್ನೂರು ಯು ಪಿಗೆ ಹೋಗಿದ್ರು. ಈ ವೇಳೆ ತನ್ನ ಸೇವಿಂಗ್ಸ್ನಲ್ಲಿದ್ದ ದುಡ್ಡೆಲ್ಲ ತೆಗೆದು ಅದರ ಜೊತೆ ಇನ್ನೂ ಸ್ವಲ್ಪ ಸಾಲ ಸೋಲ ಮಾಡಿ ಮಗಳಿಗೋಸ್ಕರ ಸುಮಾರು ಐದು ಲಕ್ಷದ ಒಡವೆ ಮಾಡಿಸಿದ್ರು. ಮದುವೆ ಖರ್ಚಿಗಿರ್ಲಿ ಅಂತ ಮನೆ ಬೀರುನಲ್ಲಿ ಮೂರುವರೆ ಲಕ್ಷ ರೂಪಾಯಿ ದುಡ್ಡಿಟ್ಟಿದ್ರು. ಇನ್ವಿಟೇಷನ್ ಕಾರ್ಡ್ ಪ್ರಿಂಟ್ ಆಗಿತ್ತು. ರಿಲೇಟಿವ್ಸ್ಗೆ, ಊರವರಿಗೆ, ಶಿವಾನಿ ಫ್ರೆಂಡ್ಸ್ಗೆ ಎಲ್ರಿಗೂ ಇನ್ವಿಟೇಷನ್ ಕಾರ್ಡ್ ಕೊಟ್ಟಾಗಿತ್ತು. ಏಪ್ರಿಲ್ನಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ಮಧ್ಯಾಹ್ನ ಹೊರಗಡೆ ಹೋಗಕ್ಕಾಗಲ್ಲ ಅಂತ ವಧುವಿನ ತಂದೆ ಜಿತೇಂದ್ರ ಬೆಳಗ್ಗೆ ಬೇಗ ಎದ್ದು ಸಂಬಂಧಿಕರಿಗೆ ಕಾರ್ಡ್ ಕೊಟ್ಟು ಬರ್ತಿದ್ರು. ಒಂದಿನ ಜಿತೇಂದ್ರಗೆ ಪತ್ನಿ ಅನಿತಾ, ನೀವೇ ನನ್ನ ತಂಗಿ ಮನೆಗೂ ಹೋಗಿ ಇನ್ವಿಟೇಷನ್ ಕಾರ್ಡ್ ಕೊಟ್ಬಿಡಿ ಅಂತ ಹೇಳ್ತಾಳೆ. ಸರಿ ಅಂತ ಜಿತೇಂದ್ರ ಬೆಳಗ್ಗೆ ಬೇಗ ಎದ್ದು ತಿಂಡಿ ತಿನ್ಕೊಂಡು ಹತ್ತು ಗಂಟೆ ಅಷ್ಟರಲ್ಲಿ ನಾದ್ನಿ ಮನೆಗೆ ಕಾರ್ಡ್ ಕೊಡೋಕೆ ಹೋಗ್ತಾರೆ.
ಈ ವೇಳೆ ಮಗಳು ಶಿವಾನಿ ಮನೆಯಲ್ಲಿ ಒಬ್ಳೇ ಇದ್ಲು. ಸಂಜೆ ಸುಮಾರು ನಾಲ್ಕು ಗಂಟೆಗೆ ಅಮ್ಮ ಅನಿತಾದೇವಿ ಶಿವಾನಿಗೆ, ನೀನು ಹಸುಗಳಿಗೆ ಹುಲ್ಲು ಹಾಕ್ತಾ ಇರು, ನಾನು ಹೊರಗಡೆ ಹೋಗಿ ಬೇಗ ಬಂದ್ಬಿಡ್ತೀನಿ ಅಂತ ಹೇಳಿ ಮನೆಯಿಂದ ಆಚೆ ಹೋಗ್ತಾಳೆ. ಶಿವಾನಿ ಸರಿ ಆಯ್ತು ಬೇಗ ಬಂದ್ಬಿಡು ಅಂತ ಹೇಳಿ ಹಸುಗಳಿಗೆ ಹುಲ್ಲು ಹಾಕೋಕೆ ಕೊಟ್ಟಿಗೆಗೆ ಹೋಗ್ತಾಳೆ. ಜಿತೇಂದ್ರ ಕಾರ್ಡ್ ಕೊಟ್ಟು ಸಂಜೆ ಮನೆಗೆ ಬರ್ತಾರೆ. ಮನೆಗೆ ಬಂದವರೇ ಹೆಂಡತಿ ಅನಿತಾಳನ್ನ ಕರೀತಾರೆ. ಆಗ ಮಗಳು ಅಮ್ಮ ಎಲ್ಲೋ ಹೊರಗಡೆ ಹೋಗಿದ್ದಾರೆ, ಬರ್ತಾರೆ ಅಂತ ಹೇಳ್ತಾಳೆ. ಸರಿ ಬಿಡು ಅಂತ ಜಿತೇಂದ್ರ ಸುಮ್ಮನಾಗ್ತಾರೆ. ರಾತ್ರಿ ಎಂಟು ಗಂಟೆ ಆಗುತ್ತೆ. ಅನಿತಾ ಇನ್ನೂ ಮನೆಗೆ ಬಂದಿಲ್ಲ. ಗಂಡ ಜಿತೇಂದ್ರಗೆ ಸಣ್ಣದಾಗಿ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಎಲ್ಲೋದ್ಲಪ್ಪ ಇವಳು ಅಂತ ಅನ್ಕೊಂಡು ಫಸ್ಟ್ ಅನಿತಾಗೆ ಫೋನ್ ಮಾಡ್ತಾರೆ. ಅನಿತಾಳ ಫೋನ್ ರಿಂಗ್ ಆಗುತ್ತೆ. ಆದ್ರೆ ಅನಿತಾ ಫೋನ್ ಪಿಕ್ ಮಾಡಲ್ಲ. ಮನೆಯವರೆಲ್ಲ ಸೇರ್ಕೊಂಡು ರಾತ್ರಿ ಹತ್ತುವರೆ ತನಕನೂ ಕಂಟಿನ್ಯೂಸ್ಲಿ ಫೋನ್ ಮಾಡ್ತಾನೆ ಇರ್ತಾರೆ. ಆದ್ರೆ ಹತ್ತುವರೆ ಆದ್ಮೇಲೆ ಅನಿತಾಳ ಮೊಬೈಲ್ ಸ್ವಿಚ್ ಆಫ್ ಆಗೋಗುತ್ತೆ. ಗಾಬರಿಯಾದ ಜಿತೇಂದ್ರ ಮೊದಲು ಒಬ್ರೇ ಪತ್ನಿಯನ್ನ ಹುಡ್ಕೋಕೆ ಹೊರಡ್ತಾರೆ. ಆದ್ರೆ ಅನಿತಾ ಎಲ್ಲೂ ಸಿಗಲ್ಲ. ಆಗ ಊರವರಿಗೆ ವಿಷಯ ಹೇಳ್ತಾರೆ. ಊರವರೆಲ್ಲ ಸೇರ್ಕೊಂಡು ಭಾಬೀಜಿ ಎಲ್ಲಿ ಹೋದ್ರು ಅಂತ ರಾತ್ರಿಯೆಲ್ಲ ಹುಡುಕ್ತಾರೆ. ಆದ್ರೆ ಅನಿತಾ ಎಲ್ಲೂ ಪತ್ತೆಯಾಗಲ್ಲ, ಎಲ್ಲೂ ಆಕೆಯ ಸುಳಿವೇ ಸಿಗಲ್ಲ. ಅದು ಏಪ್ರಿಲ್ ಆರು ಎರಡು ಸಾವಿರದ ಇಪ್ಪತ್ತೈದು. ಎಷ್ಟು ಹುಡುಕಿದ್ರೂ ಹೆಂಡತಿ ಸಿಗದೇ ಇದ್ದಾಗ ಹೆದರ್ಕೊಂಡು ಜಿತೇಂದ್ರ ತಡ ಮಾಡದೆ ರಿಲೇಟಿವ್ಸ್ನ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ನನ್ನ ಹೆಂಡತಿ ಹೆಸರು ಅನಿತಾ, ಅವಳಿಗೆ ಮೂವತ್ತೆಂಟು ವರ್ಷ, ನಿನ್ನೆಯಿಂದ ಮಿಸ್ಸಿಂಗ್ ಆಗಿದ್ದಾಳೆ, ಎಲ್ಲಿ ಹುಡುಕಿದ್ರೂ ಕಾಣ್ತಿಲ್ಲ ಅಂತ ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸರು ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಳ್ತಾರೆ. ಮೊದಲಿಗೆ ಪೊಲೀಸರಿಗೆ ಡೌಟ್ ಬರೋದು ಯಾರ ಜೊತೆಗಾದ್ರೂ ಹೋಗಿರಬಹುದು ಅಂತ. ಬಟ್ ಮಗಳ ಮದುವೆಗೆ ಬರೀ ಹತ್ತು ದಿನ ಇರುವಾಗ ಎಲ್ಲಿಗೆ ಹೋಗಿರ್ಬೋದು ಅಂತ ಯೋಚಿಸಿ ತನಿಖೆಗಿಳಿತಾರೆ. ಇತ್ತ ಜಿತೇಂದ್ರ ರಾಹುಲ್ ಅಂದ್ರೆ ಭಾವಿ ಅಳಿಯನ ಅಪ್ಪ ಅಮ್ಮನಿಗೆ ಕಾಲ್ ಮಾಡ್ತಾರೆ. ಅನಿತಾ ಮಿಸ್ಸಿಂಗ್ ಆಗಿದ್ದಾಳೆ ಅಂತಾರೆ. ಆಗ ರಾಹುಲ್ ಮನೆಯವರು ಹೇಳಿದ ಮಾತು ಕೇಳಿ ಜಿತೇಂದ್ರ ಶಾಕ್ ಆಗ್ತಾರೆ. ಯಾಕಂದ್ರೆ ರಾಹುಲ್ ಕೂಡ ನಿನ್ನೆಯಿಂದ ಮನೆಗೆ ಬಂದಿಲ್ಲ, ಶಾಪಿಂಗ್ ಹೋಗಿ ಬರ್ತೀನಿ ಅಂತ ದುಡ್ಡಿಸ್ಕೊಂಡು ಹೋದವನು ಇನ್ನೂ ಮನೆಗೆ ಬಂದಿಲ್ಲ ನೋಡಿ ಅಣ್ಣ ಅಂತ ಹೇಳ್ತಾರೆ. ಹಾಗಾದ್ರೆ ಇವರಿಬ್ಬರ ಮಿಸ್ಸಿಂಗ್ ಕೇಸ್ಗೆ ಲಿಂಕ್ ಇದ್ಯಾ? ಯಾರಾದ್ರೂ ಇಬ್ಬರನ್ನ ಕಿಡ್ನಾಪ್ ಮಾಡಿದ್ದಾರಾ? ಇಲ್ಲ ಮದುವೆ ಇಷ್ಟ ಇಲ್ಲ ಅಂತ ರಾಹುಲ್ ತಲೆಮರೆಸಿಕೊಂಡಿದ್ದಾನಾ? ಬೇರೆ ಯಾವ್ದಾದ್ರೂ ಹುಡುಗಿ ಲಫ್ಡಾ ಇರಬಹುದಾ ಅಂತೆಲ್ಲ ಡೌಟ್ ಶುರುವಾಗಿತ್ತು. ಇನ್ನು ಅನಿತಾ ಎಲ್ಲಿಗೆ ಹೋಗಿರ್ಬಹುದು? ಯಾರದ್ದಾದ್ರೂ ಜೊತೆ ಹೋದ್ಲಾ? ಇಲ್ಲ ಈಕೆನ್ನೂ ಯಾರಾದ್ರೂ ಕಿಡ್ನಾಪ್ ಮಾಡಿದ್ರಾ? ಅಥವಾ ಏನಾದ್ರೂ ಅನಾಹುತ ಆಗಿದ್ಯಾ? ಇಂಥ ಹಲವು ಪ್ರಶ್ನೆಗಳು ಮೂಡಿದ್ವು. ಬಟ್ ಇದ್ಯಾವುದೂ ಅಲ್ಲ, ಇಲ್ಲಿ ನಡೆದಿರೋದೇ ಬೇರೆ. ಕೇಳಿದ್ರೆ ನೀವು ಕೂಡ ಆಶ್ಚರ್ಯ ಪಡ್ತೀರಾ, ಇಬ್ರಿಗೂ ಮುಖಕ್ಕೆ ತುಪುಕ್ ತುಪುಕ್ ಅಂತ ಉಗೀತೀರಾ. ಇಲ್ಲಿ ನಾಪತ್ತೆಯಾಗಿರೋ ಅನಿತಾ ಒಬ್ಬನ ಜೊತೆ ಓಡಿ ಹೋಗಿದ್ಲು. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಈಕೆಯ ಮಗಳ ಕೈ ಹಿಡಿಬೇಕಿರೋ ಈಕೆಯ ಭಾವಿ ಅಳಿಯ ರಾಹುಲ್ ಜೊತೆ. ಅಳಿಯ ಅಲ್ಲ ಮಗಳ ಗಂಡ ಅನ್ನೋ ಗಾದೆಯನ್ನ ಸ್ವಲ್ಪ ಚೇಂಜ್ ಮಾಡಿ ಅಳಿಯ ಅಲ್ಲ ನನ್ನ ಗಂಡ ಅಂತ ಅನ್ಕೊಂಡು ಅಳಿಯನ ಜೊತೆಗೆ ಪೇರಿ ಕಿತ್ತಿದ್ಲು ಅನಿತಾ. ಅಳಿಯನಾಗ್ಬೇಕಾದವನು ಅತ್ತೆಯನ್ನೇ ಎಸ್ಕೇಪ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದ.
ಈ ಸುದ್ದಿ ಕೇಳಿ ಇಡೀ ಕುಟುಂಬದವರು ಆಘಾತಕ್ಕೊಳಗಾದ್ರು. ಊರಲ್ಲೆಲ್ಲ ಟಾಮ್ ಟಾಮ್ ಆಗ್ಬಿಡ್ತು. ಈ ಐನಾತಿಗಳು ಸಾಮಾನ್ಯದವರಲ್ಲ ರೀ. ಓಡ್ ಹೋಗೋದು ಅಲ್ಲದೆ ಮದುವೆಗೆ ಅಂತ ಮಾಡಿಸಿಟ್ಟಿದ್ದ ಒಡವೆ, ಖರ್ಚಿಗೆ ಅಂತ ಇಟ್ಟಿದ್ದ ಮೂರುವರೆ ಲಕ್ಷ ಹಣನೂ ಅನಿತಾ ತಗೊಂಡು ಹೋಗಿದ್ಲು. ಮದುವೆ ಮನೆಯಲ್ಲಿ ಹತ್ತು ರೂಪಾಯಿ ಬಿಡಿಗಾಸು ಬಿಡದೆ ಗುಡಿಸಿ ಗುಂಡಾಂತರ ಮಾಡಿ ತನ್ನ ಪ್ರಿಯಕರ ಜೊತೆ ಓಡ್ ಹೋಗಿದ್ಲು. ಯಾವಾಗ ತನ್ನ ಹೆತ್ತಮ್ಮನೇ ಗಂಡನಾಗ್ಬೇಕಿದ್ದವನ ಜೊತೆ ಓಡ್ ಹೋಗಿದ್ದಾಳೆ ಅನ್ನೋ ವಿಷಯ ಮಗಳಿಗೆ ಗೊತ್ತಾಗುತ್ತೋ ಶಿವಾನಿ ಪ್ರಜ್ಞೆ ತಪ್ಪಿದ್ಲು. ತಕ್ಷಣ ಅವಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡಲಾಯಿತು. ಅಲ್ಲ, ಮಗಳನ್ನ ಮದುವೆ ಆಗ್ಬೇಕಿದ್ದವನು ಅವಳ ತಾಯಿ ಜೊತೆ ಯಾಕೆ ಓಡ್ ಹೋದ? ಇವರಿಬ್ಬರ ಸಂಬಂಧ ಹೇಗ್ ಬೆಳೀತು ಅನ್ನೋ ಬಗ್ಗೆ ಸಹಜವಾಗೇ ಕುತೂಹಲ ಮೂಡುತ್ತೆ. ಈ ಬಗ್ಗೆ ಜಿತೇಂದ್ರ ಮತ್ತು ಮಗಳು ಶಿವಾನಿ ಮಾತಾಡಿದ್ದಾರೆ. ಜಿತೇಂದ್ರ ಹೇಳೋ ಪ್ರಕಾರ, ನನ್ನ ಕೆಲಸ ಬೆಂಗಳೂರಲ್ಲಿ ಇರೋದ್ರಿಂದ ನಾನು ಜಾಸ್ತಿ ಟೈಮ್ ಅಲ್ಲೇ ಇರ್ತಿದ್ದೆ. ನಾಲ್ಕು ತಿಂಗಳ ಹಿಂದೆ ಅಷ್ಟೇ ಅನಿತಾ ತನ್ನ ಭಾವಿ ಅಳಿಯ ರಾಹುಲ್ಗೆ ಒಂದು ಕಾಸ್ಟ್ಲಿ ಸ್ಮಾರ್ಟ್ ಫೋನ್ ಗಿಫ್ಟ್ ಕೊಟ್ಟಿದ್ಲಂತೆ. ರಾಹುಲ್ ಕೂಡ ಬೇಡ ಅನ್ನದೆ ಅತ್ತೆ ಪ್ರೀತಿಯಿಂದ ಕೊಡ್ತಿದ್ದಾರೆ ಅಂತ ಖುಷಿಯಿಂದಾನೇ ಇಸ್ಕೊಂಡಿದ್ದ. ಇದಾದ ನಂತರ ರಾಹುಲ್ ಅನಿತಾಗೆ ಡೈಲಿ ಫೋನ್ ಮಾಡಿ ಹೆಂಗಿದ್ದೀರಾ ಅತ್ತೆ, ಊಟ ಆಯ್ತಾ, ಹೆಲ್ತ್ ಹೇಗಿದೆ, ಮದುವೆ ತಯಾರಿ ಎಲ್ಲ ಹೇಗ್ ನಡೀತಾ ಇದೆ ಅಂತ ನಾರ್ಮಲ್ ಆಗೇ ಮಾತಾಡ್ತಾ ಇದ್ರು. ಆದ್ರೆ ಈ ನಾರ್ಮಲ್ ಮಾತುಕತೆ ಯಾವಾಗ ಸಂಬಂಧಕ್ಕೆ ಟರ್ನ್ ಆಯ್ತೋ ನನ್ಗೆ ಗೊತ್ತಾಗ್ಲೇ ಇಲ್ಲ ಅಂತಾರೆ ಜಿತೇಂದ್ರ. ಈ ರಾಹುಲ್ಗೆ ತನ್ನ ಉಡ್ಬಿ ಶಿವಾನಿಗಿಂತ ಜಾಸ್ತಿ ಅತ್ತೆ ಅನಿತಾದೇವಿಯ ಮಾತು ಆಕರ್ಷಿಸಿತ್ತು ಅನ್ಸುತ್ತೆ. ಅದಕ್ಕೆ ಅತ್ತೆ ಜೊತೆ ಸೇರ್ಕೊಂಡು ಸಖತ್ ರೀಲ್ಸ್ ಮಾಡೋದು, ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡೋದು ಮಾಡ್ತಿದ್ದ ಅಂತ ಜಿತೇಂದ್ರ ಆರೋಪಿಸಿದ್ದಾರೆ. ಅತ್ತೆ ಮತ್ತು ಅಳಿಯ ಫೋನ್ನಲ್ಲಿ ಹದಿನೈದು ಗಂಟೆಗೂ ಹೆಚ್ಚು ಮಾತಾಡ್ತಾ ಇದ್ರು ಅಂತ ಜಿತೇಂದ್ರ ಆರೋಪಿಸಿದ್ದಾರೆ. ಇವರಿಬ್ಬರ ನಡುವೆ ಬಹುಶಃ ಸಲುಗೆಯೂ ಬೆಳೆದಿತ್ತು ಅನ್ಸುತ್ತೆ. ಹಾಗಾಗಿ ಮದುವೆಗೆ ಹತ್ತು ದಿನ ಬಾಕಿ ಇರುವಾಗ ಅತ್ತೆ ಮತ್ತು ಅಳಿಯ ಇಬ್ರು ಮನೆ ಬಿಟ್ಟು ಓಡ್ ಹೋಗಿದ್ದಾರೆ. ನಾನು ಮದುವೆ ಕಾರ್ಡ್ ಕೊಟ್ಟು ಬರುವಷ್ಟರಲ್ಲಿ ಇವರಿಬ್ಬರು ಪರಾರಿ ಆಗಿದ್ದಾರೆ ಅಂತ ಜಿತೇಂದ್ರ ಆರೋಪಿಸಿದ್ದಾರೆ. ಇನ್ನು ನನಗೆ ಅವರಿಬ್ಬರ ಸಂಬಂಧದ ಬಗ್ಗೆ ಕೆಲವು ದಿನಗಳಿಂದ ಅನುಮಾನ ಇತ್ತು. ಆದ್ರೆ ಮದುವೆ ಹತ್ರ ಇದ್ದುದ್ರಿಂದ ನಾನೇನು ಮಾತಾಡಕ್ ಹೋಗ್ಲಿಲ್ಲ, ಅವಳಿಗೂ ವಿಚಾರಿಸೋಕೆ ಹೋಗ್ಲಿಲ್ಲ ಅಂದಿದ್ದಾರೆ. ಅವಳು ಮಿಸ್ ಆದ ನಂತರ ನಾನು ರಾಹುಲ್ಗೂ ತುಂಬಾ ಸಲ ಕಾಲ್ ಮಾಡ್ದೆ. ಆದ್ರೆ ರಾಹುಲ್ ಅನಿತಾ ನನ್ ಜೊತೆ ಇದ್ದಾಳೆ ಅನ್ನೋದನ್ನ ಹೇಳೇ ಇರ್ಲಿಲ್ಲ, ನಿರಾಕರಿಸ್ತಾನೆ ಇದ್ದ. ಆಮೇಲೆ ಯಾವಾಗ ನಾನ್ ಸ್ವಲ್ಪ ಜೋರು ಮಾಡಿದ್ನೋ ಆಗ ನನ್ಗೆ ಬೈತಿದ್ದ ಅಂತಾರೆ. ನೀನು ನಿನ್ನ ಹೆಂಡತಿಗೆ ಇಪ್ಪತ್ತು ವರ್ಷದಿಂದ ತೊಂದರೆ ಕೊಟ್ಟಿದ್ದೀಯಾ, ತುಂಬಾ ಟಾರ್ಚರ್ ಕೊಟ್ಟಿದ್ದೀಯಾ, ಅದಕ್ಕೆ ಇನ್ಮುಂದೆ ಅವಳು ನಿನ್ ಜೊತೆ ಇರಲ್ಲ, ನೀನ್ ಅವಳನ್ನ ಮರೆತು ಬಿಡು ಅಂತ ಹೇಳಿ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ ಅಂತ ಜಿತೇಂದ್ರ ಹೇಳಿದ್ದಾರೆ. ಇನ್ನು ಈ ಬಗ್ಗೆ ವಧು ಶಿವಾನಿ ಕೂಡ ಮಾತಾಡಿದ್ದಾರೆ. ಅತ್ತೆ ಮತ್ತು ಅಳಿಯನ ಸಂಬಂಧ ಅಂದ್ಕೊಂಡು ನಾವು ಸುಮ್ಮನಿದ್ವಿ. ಇಬ್ಬರ ರಿಲೇಷನ್ ಬಗ್ಗೆ ನಮ್ಗೆ ಒಂಚೂರು ಅನುಮಾನನೇ ಬರ್ಲಿಲ್ಲ. ರಾಹುಲ್ ಹೇಳಿದ ಹಾಗೆ ಚಿನ್ನ ದುಡ್ಡೆಲ್ಲ ಎತ್ಕೊಂಡು ನನ್ನ ಅಮ್ಮ ಪರಾರಿಯಾಗಿದ್ದಾಳೆ, ನನ್ಗೆ ತುಂಬಾ ಆಘಾತವಾಗಿದೆ ಅಂತ ಮಗಳು ಶಿವಾನಿ ಆರೋಪಿಸಿದ್ದಾಳೆ. ಅವಳು ನನ್ನ ತಾಯಿನೇ ಅಲ್ಲ, ನನ್ಗೆ ನನ್ನ ತಾಯಿ ಜೊತೆ ಇನ್ಮುಂದೆ ಯಾವುದೇ ಸಂಬಂಧ ಇಲ್ಲ.
ಅವಳು ಸತ್ರೆಷ್ಟು ಬದುಕಿದ್ರೆ ಎಷ್ಟು, I don't care, ನನ್ನಮ್ಮನೇ ನನ್ನ ಸವತಿ ಆಗ್ಬಿಟ್ಲು ಅಂತ ಬೇಸರ ವ್ಯಕ್ತಪಡಿಸಿದ್ದಾಳೆ ಮಗಳು. ಇದೀಗ ಕುಟುಂಬದವರು ಅನಿತಾ ಏನಾದ್ರೂ ಮಾಡ್ಕೊಂಡು ಸಾಯಿಲಿ, ನಮಗೂ ಅವಳಿಗೂ ಯಾವುದೇ ಸಂಬಂಧ ಇಲ್ಲ, ಸಮಾಜದಲ್ಲಿ ನಮ್ಮ ಮರ್ಯಾದೆ ತೆಗೆದಿದ್ದಾಳೆ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಅನಿತಾ ಅಟ್ಲೀಸ್ಟ್ ನಮ್ಗೆ ಮಗಳ ಒಡವೆ ಮತ್ತು ದುಡ್ಡಾದ್ರೂ ಕೊಟ್ಬಿಡ್ಲಿ ಅಂತಿದ್ದಾರೆ. ಇನ್ನು ಈ ಅನಿತಾಳನ್ನ ಕೆಲವರು ಅಪ್ನಾದೇವಿ ಹೆಸರಿಂದ ಕರೆದ್ರೆ ಮತ್ತೆ ಕೆಲವರು ಸಪ್ನಾದೇವಿ ಅಂತಾನೂ ಕರೀತಾರೆ. ಇದೀಗ ಪೊಲೀಸರು ಅತ್ತೆ ಮತ್ತು ಅಳಿಯನ ಕಾಲ್ ರೆಕಾರ್ಡ್ ಟ್ರೇಸ್ ಮಾಡಿದ್ದಾರೆ. ಇಬ್ರು ಉತ್ತರಾಖಂಡ್ನಲ್ಲಿ ಇರಬಹುದು ಅಂತ ಮಾಹಿತಿ ನೀಡಿದ್ದಾರೆ. ಅವರಿಬ್ರು ಸ್ವಇಚ್ಛೆಯಿಂದ ಹೋಗಿದ್ರೆ ಯಾರೂ ಏನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅಳಿಯನಿಗೆ ಇಪ್ಪತ್ತು ವರ್ಷ, ಅತ್ತೆಗೆ ಮೂವತ್ತೆಂಟು ವರ್ಷ. ಇಬ್ರೂ ಕೂಡ ವಯಸ್ಕರಾಗಿದ್ದು ಕಾನೂನಾತ್ಮಕವಾಗಿ ಶಿಕ್ಷೆ ವಿಧಿಸೋದು ಕಷ್ಟ. ಆದ್ರೆ ಇವರೇನಾದ್ರೂ ಮನೆಯಿಂದ ಚಿನ್ನ ಮತ್ತು ದುಡ್ಡು ತಗೊಂಡು ಹೋಗಿದ್ರೆ ಅದರ ಬಗ್ಗೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ವಿಚಾರಣೆ ಮಾಡಬಹುದು ಅಂತ ಪೊಲೀಸರು ಹೇಳಿದ್ದಾರೆ. ಒಟ್ನಲ್ಲಿ ಮಗಳಿಗೆ ಅರಿಶಿನ ಹಚ್ಚಿ ಮೆಹಂದಿ ಹಾಕಿ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿಕೊಡೋ ಬದಲು ಅಮ್ಮನಾದವಳು ಮಗನ ಸಮಾನನಾದವನ ಜೊತೆ ಅದ್ಹೇಗೆ ಪ್ರೀತಿಯಲ್ಲಿ ಬಿದ್ಲು, ಅದ್ಹೇಗೆ ಅವನ ಜೊತೆ ಓಡ್ ಹೋದ್ಲು, ತಾಯಿ ಸಮಾನ ಅತ್ತೆಯನ್ನ ಆ ದೃಷ್ಟಿಯಲ್ಲಿ ನೋಡೋಕೆ ಅದ್ಹೇಗೆ ಸಾಧ್ಯ ಅನ್ನೋದು ನಿಜಕ್ಕೂ ಅರ್ಥವಾಗದ ವಿಚಾರ. ಪ್ರೀತಿ ಕುರುಡು ನಿಜ, ಆದ್ರೆ ಇದು ಪ್ರೀತಿಯಲ್ಲ ಕಾಮ ಅಂತಿದ್ದಾರೆ ಊರಿನ ಜನ. ಸದ್ಯ ಪೊಲೀಸರು ಕೇಸ್ ರಿಜಿಸ್ಟರ್ ಮಾಡಿಕೊಂಡು ತನಿಖೆ ಮಾಡ್ತಿದ್ದಾರೆ. ಈ ಪ್ರಕರಣದಲ್ಲಿ ಏನೆಲ್ಲ ಅಪ್ಡೇಟ್ ಆಗುತ್ತೆ ಅನ್ನೋದನ್ನ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ತೀವಿ. ನಿಮ್ಗೆ ಈ ಪ್ರಕರಣದ ಬಗ್ಗೆ ಏನ್ ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ.